ಸನ್ಮಾನ್ಯ ಎಸ್ ಎಂ ಕೃಷ್ಣ ಅವರು ಭಾಳ ಸುದೀರ್ಘ ಕಾಲ, ಸಾಕಷ್ಟು ವರ್ಷದಿಂದ ಅವರ ರಾಜಕಾರಣವನ್ನು ಮಾಡ್ಕೊಂಡು ಬಂದಿರ್ತಕ್ಕಂಥ ತಮಗೆಲ್ಲ ಗೊತ್ತಿದೆ. ಭಾಳ ಒಂದು ರಾಜಕಾರಣದಲ್ಲಿ ಮತ್ತು ಡೆವಲಪ್ಮೆಂಟಲ್ಲಿ ಭಾಳ ಮೇಲ್ಮಟ್ಟದ ಒಬ್ಬರು ನಾಯಕರು ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಭಾಳ ನಮ್ಮನ್ನೆಲ್ಲ ಭಾಳ ಪ್ರೀತಿಯಿಂದ ಕಾಣ್ತಾಯಿದ್ರು. ನಾವು ಚಿಕ್ಕವ್ರು ಇರ್ಬೇಕಾದ್ರೆ ಕುಮಾರ ಪಾರ್ಕಲ್ಲಿ ಅವ್ರ ಮನೆ ಎದುರುಗಡೆ ಇದ್ದರು, ಪ್ರೈವೇಟ್ ಹೌಸಲ್ಲಿದ್ದರು. ನಾವು ಸರ್ಕಾರಿ ಬಂಗ್ಲಲ್ಲಿದ್ವಿ. ನಮ್ಮ ತಂದೆಯವರು ಮಾನ್ಯ ಸಭಾಪತಿಗಳಾಗಿದ್ದರು. ಆವಾಗ ಭಾಳ ಒಂದು ಒಳ್ಳೆ ಭಾವನೆ, ಒಳ್ಳೆ ಬಾಂಧವ್ಯನ ನಮ್ಮ ತಂದೆಯವರು ಅವರು ಕೂಡ ಯಾವತ್ತೂ ಕೂಡ ಇಟ್ಕೊಂಡು ಬಂದಿದ್ದರು. ನನಗನ್ಸುತ್ತೆ ಅವರು ಯಾವತ್ತೂ ಕೂಡ ಇವತ್ತು ನಮ್ಮನ್ನು, ಏಕೆಂದರೆ ಅವರು ಕೂಡ ಹುಷಾರಿಲ್ಲದೆ ಸುಮಾರಷ್ಟು ದಿವಸ ಹಾಸ್ಪಿಟ್ಲಲ್ಲಿ ಇರ್ತಕ್ಕಂಥದ್ದು ಒಂದು ಭಾಗ. ಆದರೆ ಅವ್ರನ್ನ ಜನರು ಅವರ ಅಭಿವೃದ್ಧಿ ಕೆಲಸ, ಅವರ ಚಿಂತನೆ ಕರ್ನಾಟಕ ರಾಜ್ಯಕ್ಕೆ ಮತ್ತು ದೇಶಕ್ಕೂ ಕೂಡ ವಿದೇ ವಿದೇಶಾಂಗ ಸಚಿವರಾಗಿ ಅವ್ರು ಕೊಟ್ಟಿರ್ತಕ್ಕಂಥ ಕೊಡುಗೆಯನ್ನು ನನಗನ್ಸುತ್ತೆ ಜನರು ಯಾವತ್ತೂ ಕೂಡ ನೆನ್ಪಿಟ್ಕೊಳ್ತಾರೆ. ಎಸ್ ಎಂ ಕೃಷ್ಣ ಅವರು ನಮ್ಮನ್ನು ಬಿಟ್ಟು ಅಗಲಿದ್ರೇನು ಅವರ ಚಿಂತನೆ ಯಾವತ್ತೂ ಕೂಡ ಇರ್ತದೆ. ಮತ್ತು ನಮಗೆಲ್ಲರಿಗೂ ಕೂಡ ಒಳ್ಳೆ ರೀತಿ ಒಂದು ಸಿಸ್ಟಮ್ಯಾಟಿಕ್ ಆಗಿ ಒಂಥರ ಯೂನಿಫಾರ್ಮ್ ಸಿಸ್ಟಮಲ್ಲಿ ಮಾರ್ಗದರ್ಶಕರಾಗಿದ್ದರು ಅಂತ ಹೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. And it's a great loss, ನಮ್ಮ ರಾಜ್ಯಕ್ಕೆ ಭಾಳ ಒಂದು ದೊಡ್ಡ ಲಾಸು. ಆದರೆ ಅವರ ಚಿಂತನೆಯನ್ನು ಮುಂದೆ ತೊಗೊಂಡು ಹೋಗ್ತಕ್ಕಂಥ ಕೆಲಸವನ್ನು ಮುಂದಿನ ಪೀಳಿಗೆ, ನಮ್ಮಂಥವ್ರು ಇಲ್ಲ ಮುಂದೆ ಬರ್ತಕ್ಕಂಥವ್ರು ಅವ್ರ ಬಗ್ಗೆ ತಿಳುವಳಿಕೆ ತೊಗೊಂಡು ಮುಂದೆ ಹೋದರೆ ಚೆನ್ನಾಗಿರ್ತದೆ, ರಾಜ್ಯಕ್ಕೂ ಒಳ್ಳೇದಾಗ್ತದೆ. ಆವಾಗ ಅವರಿಗೂ ಕೂಡ ನಾವು ಕೊಡ್ತಕ್ಕಂಥದ್ದು ಗೌರವವನ್ನು ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಅವರ ಕುಟುಂಬದ ಸದಸ್ಯರಿಗೆ, ಅವರ ಅಭಿಮಾನಿಗಳಿಗೆ ಈ ದುಃಖವನ್ನು ಭರಿಸ್ತಕ್ಕಂಥ ಶಕ್ತಿ ದೇವರು ಕೊಡಲಿ ಅಂತಕ್ಕಂಥದ್ದು ಕೂಡ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.